ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನಲ್ಲೆ ನಿನ್ನ ಪಾಲಿನ ಅನ್ನ ನನ್ನ ಅಣಕಿಸುತ್ತಿದೆಯಲ್ಲ ಅನ್ನುವ ಕವಿತೆ. ನಲ್ಲೆ ನಿನ್ನ ಪಾಲಿನ ಅನ್ನ ನನ್ನ ಅಣಕಿಸುತ್ತಿದೆಯಲ್ಲ, ಎಲ್ಲೆಯೊಂದ ಮೀರಿ ಮೀರಿದ ಬಂಧ ಗಂಧವಾಗಿಹುದಲ್ಲ, ಇಲ್ಲೇ ಇದ್ದಂತೆ ಭ್ರಮೆಯಾಕಾರ ಕಿರುನಗೆ ಸೂಜಿಗಲ್ಲ. ನಲ್ಲೆ ನಿನ್ನ ಪಾಲಿನ ಅನ್ನ ನನ್ನ ಅಣಕಿಸುತ್ತಿದೆಯಲ್ಲ, ಎಲ್ಲೆಯೊಂದ ಮೀರಿದ ಬಂಧ ಗಂಧವಾಗಿಹುದಲ್ಲ, ಇಲ್ಲೇ ಇದ್ದಂತೆ ಭ್ರಮೆಯಾಕಾರ ಕಿರುನಗೆ ಸೂಜಿಗಲ್ಲ. ಸರಿವ ಕ್ಷಣಗಳೆಲ್ಲ ಸಹಿಸಲಾರನೆ ಯಾತನೆ ಹಳತೆಲ್ಲ, ಬರೆಯಬಹುದೇಗೆ ಭಾವಭೃಂಗಗೀತೆ ಆಗಿಹುದಲ್ಲ, ಜರಿಯುತ್ತಿವೆ ಸೋತವನನ್ನು ಅಣಗಿಸಿ ಮೆಲ್ಲ ಮೆಲ್ಲ. ಸರಿವ ಕ್ಷಣಗಳೆಲ್ಲ ಸಹಿಸಲಾರನೆ ಯಾತನೆ ಹಳತೆಲ್ಲ, ಬರೆಯಬಹುದೇಗೆ ಭಾವಭೃಂಗಗೀತೆ ಆಗಿಹುದಲ್ಲ, ಜರಿಯುತ್ತಿವೆ ಸೋತವನನ್ನು ಅಣಗಿಸಿ ಮೆಲ್ಲ ಮೆಲ್ಲ. ನಲ್ಲೇ ನಿನ್ನ ಪಾಲಿನ ಅನ್ನ ಅಣಗಿಸುತ್ತಿದೆಯಲ್ಲ, ಎಲ್ಲೆಯೊಂದ ಮೀರಿದ ಬಂದ ಗಂಧವಾಗಿಹುದಲ್ಲ, ಇಲ್ಲೇ ಇದ್ದಂತೆ ಭ್ರಮೆಯಾಕಾರ ಕಿರುನಗೆ ಸೂಜಿಗಲ್ಲ. ಸಂಧಿಸಿದೆ ಒಂದೇ ಕರ್ತವ್ಯದಿ ಫಲ ಫಲಿಸಿದಂತೆಯಲ್ಲ, ನಂದಿ ಕುಳಿತಂತೆ ನಿನ್ನೆದುರು ತಪಿಸಿದೆ ವಿಧಿ ಮೆಲ್ಲ, ಬಂಧಿಸಿಹುದೇನೋ ನೆವವೇ ಚಂದಗನಸ ಸುಳಿವಿಲ್ಲ. ಸಂಧಿಸಿದೆ ಒಂದೇ ಕರ್ತವ್ಯದಿ ಫಲ ಫಲಿಸಿದಂತೆಯಲ್ಲ, ನಂದಿ ಕುಳಿತಂತೆ ನಿನ್ನೆದುರು ತಪ್ಪಿಸಿದೆ ವಿಧಿ ಮೆಲ್ಲ, ಬಂಧಿಸಿಹುದೇನೋ ನೆನೆವೆ ಚಂದಗನಸ ಸುಳಿವಿಲ್ಲ, ಚಂದಗನಸ ಸುಳಿವಿಲ್ಲ. ನಲ್ಲೇ ನಿನ್ನ ಪಾಲಿನ ಅನ್ನ ನನ್ನ ಅಣಕಿಸುತ್ತಿದೆಯಲ್ಲ, ಎಲ್ಲೆಯೊಂದ ಮೀರಿದ ಬಂದ ಗಂಧವಾಗಿಹುದಲ್ಲ, ಇಲ್ಲೇ ಇದ್ದಂತೆ ಭ್ರಮೆಯಾಕಾರ ಕಿರುನಗೆ ಸೂಜಿಗಲ್ಲ, ಭ್ರಮೆಯಾಕಾರ ಸೂಜಿಗಲ್ಲ. ಪರಿತಪಿಸುವೆದೆಯ ಅನುಪಲ್ಲವಿ ಅನುರಣಿಸಲಿಲ್ಲ, ಕರಿಯ ಛಾಯೆಯಾವರಿಸಿ ದೂರ ಸರಿಸಿದೆಯಲ್ಲ, ಸರಿತಪ್ಪಿನರಿವಿಲ್ಲ ಸ್ವರ ಶ್ರುತಿ ಸೇರಿಸಿ ಮೈ ಮರೆತನಲ್ಲ. ಪರಿತಪಿಸುವೆದೆಯ ಅನುಪಲ್ಲವಿ ಅನುರಣಿಸಲಿಲ್ಲ, ಕರಿಯ ಛಾಯೆಯಾವರಿಸಿ ದೂರ ಸರಿಸಿದೆಯಲ್ಲ, ಸರಿತಪ್ಪಿನರಿವಿಲ್ಲ ಸ್ವರ ಶ್ರುತಿ ಸೇರಿಸಿ ಮೈ ಮರೆತನಲ್ಲ, ಮೈ ಮರೆತೆನಲ್ಲ.
ನಲ್ಲೆ ನಿನ್ನ ಪಾಲಿನ ಅನ್ನ ನನ್ನ ಅಣಕಿಸುತ್ತಿದೆಯಲ್ಲ, ಎಲ್ಲೆಯೊಂದ ಮೀರಿದ ಬಂಧ ಗಂಧವಾಗಿಹುದಲ್ಲ, ಇಲ್ಲೇ ಇದ್ದಂತೆ ಭ್ರಮೆಯಾಕಾರ ಕಿರುನಗೆ ಸೂಜಿಗಲ್ಲ. ಇದ್ದಲ್ಲಿ ಇಲ್ಲದ್ದರಲ್ಲಿ ಇಹುದ ಕಂಡೆ ದಣಿವ ಮರೆತು ನಕ್ಕೆನಲ್ಲ, ಕಲ್ಲೆದೆಯೊಳಗೆ ಅದ್ಹೇಗೆ ತೂರಿದೆಯೋ ಅರಿಯಲಿಲ್ಲ, ಮಲ್ಲಿಗೆ ಘಮ ನೀನೆನಗೆ ಮಿಂದೆದ್ದಿಹೆ ಮರೆಯಲಿಲ್ಲ. ಇಲ್ಲದ್ದರಲ್ಲಿ ಇಹುದ ಕಂಡೆ ದಣಿವ ಮರೆತು ನಕ್ಕೆನಲ್ಲ, ಕಲ್ಲೆದೆಯೊಳಗೆ ಅದ್ಹೇಗೆ ತೂರಿದೆಯೋ ಅರಿಯಲಿಲ್ಲ, ಮಲ್ಲಿಗೆ ಘಮ ನೀನೆನಗೆ ಮಿಂದಿದ್ದಿಹೆ ಮರೆಯಲಿಲ್ಲ, ಮರೆಯಲಿಲ್ಲ. ನಲ್ಲೇ ನಿನ್ನ ಪಾಲಿನ ಅನ್ನ ನನ್ನ ಅಣಕಿಸುತ್ತಿದೆಯಲ್ಲ, ಎಲ್ಲೆಯೊಂದ ಮೀರಿದ ಬಂದ ಗಂಧವಾಗಿಹುದಲ್ಲ, ಇಲ್ಲೇ ಇದ್ದಂತೆ ಭ್ರಮೆಯಾಕಾರ ಕಿರುನಗೆ ಸೂಜಿಗಲ್ಲ, ನಲ್ಲೇ ನಿನ್ನ ಪಾಲಿನ ಅನ್ನ ನನ್ನ ಅಣಕಿಸುತ್ತಿದೆಯಲ್ಲ. ನಮಸ್ಕಾರ.